ವಾರ ಇಡೀ ರೆಸ್ಟ್ ಮಾಡಿ ನಿಮ್ಮಿಂದಾಗಿ ಗೆದ್ದು ಈಗ ಅವರು ಮನೆ ಕ್ಯಾಪ್ಟನ್, ನೀವು ಮನೆ ಕೆಲಸದವರ? ಕ್ಯಾಪ್ಟನ್ ಬೆಡ್ರೂಮ್ ಈಗಲೇ ಓಪನ್ ಆಗುತ್ತೆ. ಮನೆ ಕ್ಯಾಪ್ಟನ್ಸಿ ನಿಮ್ದಾಗತ್ತೆ. ಸ್ಪಂದನ ಎಲ್ಲ ಕಳ್ಕೊಂಡು ನೀವಿರೋ ಪೊಸಿಷನ್ಗೆ ಬರ್ತಾರೆ. ಇದು ನಿಮ್ಗೆ ಓಕೆ ಇದ್ರೆ ಎಲ್ಲೋ ಬಜರ್ನ ಒತ್ಬಿಡಿ.
ಒಳ್ಳೆ ಟ್ವಿಸ್ಟ್ ಅಪ್ಪ.
ಬಿಗ್ ಬಾಸ್ ಇಂದು ರಾತ್ರಿ.
Hi, welcome to my YouTube channel. Bigg Boss ಈಗ ಒಂದು ಟ್ವಿಸ್ಟ್ ನೀಡಿದ್ದಾರೆ. ಆ ಟ್ವಿಸ್ಟ್ ಚೈತ್ರ ಅವರಿಗೆ ಮಾತ್ರ ನೀಡಿದ್ದಾರೆ. ಅಂದರೆ ಚೈತ್ರ ಅವರು ಒಂದು ಅವಕಾಶವನ್ನು ನೀಡಿದ್ದಾರೆ ಅಂತ ಹೇಳ್ಬೋದು. ಆ ಒಂದು ಅವಕಾಶ ಏನು ಅಂದರೆ, ಚೈತ್ರ ಅವರು ಸ್ಪಂದನ ಅವರು ಕಾಲು ಏಟಾದಾಗ ಸ್ಪಂದನ ಬದಲು ಚೈತ್ರ ಅವರು ಕ್ಯಾಪ್ಟನ್ಸಿ ಟಾಸ್ಕನ್ನು ಆಡಿ ಸ್ಪಂದನ ಅವರಿಗೆ ಕ್ಯಾಪ್ಟನ್ಸಿ ಪಟ್ಟ ಗೆದ್ದು ಕೊಟ್ಟಿರ್ತಾರೆ. ಈಗ ಚೈತ್ರ ಅವರು ಸ್ಪಂದನ ಅವರ ಕ್ಯಾಪ್ಟನ್ಸಿ ಪಟ್ಟ ಕಿತ್ಕೊಂಡು ಚೈತ್ರ ಅವರಿಗೆ ಕ್ಯಾಪ್ಟನ್ ಆಗುವ ಅವಕಾಶವನ್ನು ನೀಡಿದ್ದಾರೆ. ಈ ಕ್ಯಾಪ್ಟನ್ಸಿ ಪಟ್ಟವನ್ನು ಚೈತ್ರ ಅವರು ಕಿತ್ಕೊಳ್ತಾರಾ ಇಲ್ವಾ ಅಂತ ನೋಡೋಣ. ಅದಕ್ಕೂ ಮೊದಲು ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ಹೌದು, ಈಗ ಬಂದಿರುವ ಪ್ರೋಮೋದಲ್ಲಿ ನೀವು ನೋಡಿರಬಹುದು, ಚೈತ್ರ ಅವರನ್ನು ಆಕ್ಟಿವಿಟಿ ರೂಮ್ಗೆ ಕರೆದು ಬಿಗ್ ಬಾಸ್ ಒಂದು ಅವಕಾಶವನ್ನು ನೀಡ್ತಾ ಇದ್ದಾರೆ. ಚೈತ್ರ ಅವರೇ, ಟಾಸ್ಕ್ ಆಡಿದ್ದು ನೀವು, ಶ್ರಮವನ್ನು ಪಟ್ಟಿದ್ದು ನೀವು, ಆದರೆ ಕ್ಯಾಪ್ಟನ್ ಆಗಿದ್ದು ಸ್ಪಂದನ, ಆದರೆ ನೀವು ಮನೆ ಕೆಲಸದವರು ಅಲ್ವಾ ಚೈತ್ರ ಅಂದಾಗ ಚೈತ್ರ ಅವರು ಕೂಡ ಒಪ್ಕೋತಾರೆ. ಆಗ ಅವರು ಹೇಳ್ತಾರೆ, ಈಗ ನಾನು ಒಂದು ನಿಮಗೆ ಅವಕಾಶವನ್ನು ಕೊಡ್ತೀನಿ, ಅಂದರೆ ಈಗಲೇ ಮನೆಯ ಕ್ಯಾಪ್ಟನ್ ಡೋರ್ ಓಪನ್ ಆಗುತ್ತೆ, ಅಂದರೆ ಚೈತ್ರ ಅವರೇ ನಿಮಗೆ ಕ್ಯಾಪ್ಟನ್ ಆಗುವ ಅವಕಾಶ ಸಿಗುತ್ತೆ. ನೀವು ಸ್ಪಂದನ ಅವರಿಗೆ ಕೊಟ್ಟಿರುವಂತಹ ಕ್ಯಾಪ್ಟನ್ ಪಟ್ಟ ಏನಿದೆ ಅದನ್ನು ನೀವು ಕಿತ್ಕೋತೀನಿ, ನೀವು ಕ್ಯಾಪ್ಟನ್ ಆಗ್ತೀರಿ ಅಂದರೆ ಈಗಲೇ ಡೋರ್ ಓಪನ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಒಪ್ಪಿಕೊಂಡಿಲ್ಲ ಅಂದರೆ ಅದು ಹಾಗೆ ಇರುತ್ತೆ ಅಂತ ಹೇಳ್ತಾರೆ. ನೀವು ಸ್ಪಂದನ ಅವರಿಂದ ಕ್ಯಾಪ್ಟನ್ಸಿ ಪಟ್ಟ ಕಿತ್ಕೊಳ್ತೀನಿ ಅಂದರೆ ಯೆಲ್ಲೋ ಕಲರ್ ಬಟನ್ ಪ್ರೆಸ್ ಮಾಡಿ, ಮತ್ತು ಕ್ಯಾಪ್ಟನ್ ಪಟ್ಟ ಕಿತ್ಕೊಳ್ಳಲ್ಲ ಅಂದರೆ ವೈಟ್ ಕಲರ್ ಬಟನ್ ಪ್ರೆಸ್ ಮಾಡಿ ಅಂತ ಹೇಳ್ತಾರೆ. ನನಗೆ ಮಾಹಿತಿ ಬಂದಿರೋ ಪ್ರಕಾರ ಚೈತ್ರ ಅವರು ಯೆಲ್ಲೋ ಕಲರ್ ಬಟನ್ ಪ್ರೆಸ್ ಮಾಡಿದ್ದಾರೆ ಅನಿಸುತ್ತೆ. ಈಗ ಬಿಗ್ ಬಾಸ್ ಕೊಟ್ಟಿರುವ ಟ್ವಿಸ್ಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಮಾಡಿ.